ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಮಿನಿ ಕಂಬಾಲಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಚಿಂತಾಮಣಿ ಕೋಲಾರ ರಸ್ತೆಯಲ್ಲಿರುವ ಮಿನಿ ಕಂಬಾಲಹಳ್ಳಿಯ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಸಂಸ್ಥಾಪಿತ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ಘಟಕದ ವತಿಯಿಂದ ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದು ವಿಶೇಷ. ಚಿಂತಾಮಣಿಯ ಪ್ರವಾಸಿ ಮಂದಿರದಿಂದ ಹತ್ತಾರು ಸ್ತಬ್ಧಚಿತ್ರಗಳೊಂದಿಗೆ ಮುತ್ತಿನ ಪಲ್ಲಕ್ಕಿಯ ಮೆರವಣಿಗೆಯನ್ನು ನಗರದ ಪ್ರಮುಖ ವೃತ್ತಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ತಮಟೆ ಬಡಿತ, ಕೀಲು ಕುದುರೆ ಕುಣಿತ, ಗಾರುಡಿ ಬೊಂಬೆಗಳ ಪ್ರದರ್ಶನ, ಅಂಬೇಡ್ಕರ್ ಅಭಿಮಾನಿಗಳು ಜೈ ಭೀಮ್ ಘೋಷಣೆಯ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಸಂಜೆ ಚಿಂತಾಮಣಿ ಕೋಲಾರ ರಸ್ತೆಯ ಮಿನಿ ಕಂಬಾಲಹಳ್ಳಿ ಗ್ರಾಮದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅನ್ನದಾನ, ವಿಕಲಚೇತನರಿಗೆ ಬೈಸಿಕಲ್ ವಿತರಣಾ ಕಾರ್ಯಕ್ರಮ ಹಾಗೂ ಅಂಬೇಡ್ಕರ್ ಗೀತೆಗಳ ಗಾಯನ ಕಾರ್ಯಕ್ರಮ ಸೇರಿದಂತೆ ಹತ್ತು ಹಲವು ವಿಶೇಷತೆಗಳೊಂದಿಗೆ ವಿಜೃಂಭಣೆಯಿಂದ ಜಯಂತಿಯನ್ನು ಆಚರಣೆ ಮಾಡಲಾಯಿತು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಅವರು, ಫರೂಕ್ ಅಬ್ದುಲ್ಲಾ ವಿರಚಿತ ಚಿಮ್ಮಿದ ರಕ್ತ ಪುಸ್ತಕದಲ್ಲಿ ಕಂಬಾಲಹಳ್ಳಿ ನರಮೇಧ ಘಟನೆ ಓದಿ ನೊಂದು ಆ ಗ್ರಾಮದ ಜನರನ್ನು ಭೇಟಿ ಮಾಡಬೇಕು, ಅವರ ಸಂಘರ್ಷಕ್ಕೆ ಸ್ಪಂದಿಸಬೇಕು, ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ನಿರ್ಮಿಸಬೇಕೆಂಬ ಪಣತೊಟ್ಟು ಅಂಬೇಡ್ಕರ್ ಅವರ ಪೇ ಬ್ಯಾಕ್ ಟು ಸೊಸೈಟಿಯ ಆಶಯದಂತೆ ನಮ್ಮ ಕಾರ್ಯಕ್ರಮವನ್ನು ಈ ಗ್ರಾಮದಲ್ಲಿ ಆಚರಣೆ ಮಾಡಲು ನಿರ್ಧರಿಸಲಾಯಿತು ಎಂದರು. ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಅಥವಾ ಪ್ರತಿಫಲಾಪೇಕ್ಷೆ ನಿರೀಕ್ಷೆ ಇಲ್ಲವೆಂದು ಹೇಳಿದ ಅವರು, ಕನ್ನಡಾಂಬೆ ಸಿಂಹಗರ್ಜನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮಂಜುನಾಥ್ ಮಾತನಾಡುತ್ತಾ, ಮರಸೂರು ಕೃಷ್ಣಪ್ಪ ಅವರು ಅಂಬೇಡ್ಕರ್ ಅನುಯಾಯಿಯಾಗಿದ್ದು, ಇಡೀ ದೇಶದಲ್ಲಿ ಯಾರ ಸಹಾಯವೂ ಯಾಚಿಸದೆ, ಅಂಬೇಡ್ಕರ್ ಹೆಸರಲ್ಲಿ ಚಂದಾ ವಸೂಲಿ ಮಾಡದೆ ಸ್ವಂತ ಖರ್ಚಿನಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ತಮ್ಮ ಸಂಘಟನೆ ಮೂಲಕ ಹಮ್ಮಿಕೊಳ್ಳುತ್ತಿರುವುದು ಏಕೈಕ ನಾಯಕ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಇನ್ನು ಈ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ದಲಿತ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಚಿಂತಾಮಣಿಯ ಉದಯ ಕವಿ ಎಂದೇ ಪ್ರಸಿದ್ಧವಾಗಿರುವ ಆನೂರು ಗ್ರಾಮದ ರವಿಚಂದ್ರ ಎಸ್ ರವರು ಅಂಬೇಡ್ಕರ್ ಬದುಕು, ಬರಹ ಮತ್ತು ಹಿಂದೂ ಕೋಡ್ ಬಿಲ್ ಕುರಿತು ಸವಿಸ್ತಾರವಾಗಿ ಭಾಷಣ ಮಾಡಿ ಬೆಳಕು ಚೆಲ್ಲಿದರು. ಈ ಸಂದರ್ಭದಲ್ಲಿ ಕಂಬಾಲಹಳ್ಳಿ ಗ್ರಾಮದ ಯುವ ಪ್ರತಿಭೆ ನಾಗೇಶ್ ಹಾಗೂ ಕನಂಪಲ್ಲಿಯ ನಗರಸಭಾ ಸದಸ್ಯ ರೆಡ್ಡಪ್ಪ ಅವರು ಅಂಬೇಡ್ಕರ್ ಸಾಧನೆ ಬಗ್ಗೆ ಹಾಗೂ ಸಂಘಟನೆಯ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ, ಉಪಾಧ್ಯಕ್ಷ ಮುನಿಗಾನಹಳ್ಳಿ ವಿ ಶ್ರೀನಿವಾಸ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯಕವಿ ರವಿಚಂದ್ರನ್ ಎಸ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮುನಿಕೃಷ್ಣ ಆರ್, ಕಲಾವಿದ ಸಂಘಟನಾ ಕಾರ್ಯದರ್ಶಿ ದೊಡ್ಡಪುರ ಚಂದ್ರಶೇಖರ್, ಮಹಿಳಾ ಘಟಕದ ಅಧ್ಯಕ್ಷೆ ರೇಣುಕಾ, ಆನೇಕಲ್ ತಾಲೂಕು ಅಧ್ಯಕ್ಷ ಕಾಳಯ್ಯ, ಕನ್ನಡಾಂಬೆ ಸಿಂಹಗರ್ಜನೆ ರಾಜ್ಯಾಧ್ಯಕ್ಷ ಆನೇಕಲ್ ಮಂಜುನಾಥ್, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಕೀರ್ತನಾ ಮಂಜು, ಸಮಾಜ ಸೇವಕಿ ಆನೇಕಲ್ ಲಕ್ಷ್ಮಮ್ಮ, ಕನಂಪಲ್ಲಿಯ ಯುವ ಚೌಡಪ್ಪ, ದಲಿತ ಯುವ ಮುಖಂಡ ಸಂಘರ್ಷ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷ ರೂಪಮ್ಮ, ಮುದ್ಲಳ್ಳಿ ಮಂಜು, ನಾಗದೇವನಹಳ್ಳಿ ಸಾನಂದ, ಆನೂರು ಶ್ರೀನಿವಾಸ್, ನಾಗೇಶ್, ಮಿನಿ ಕಂಬಾಲಹಳ್ಳಿ ಗ್ರಾಮದ ಮುಖ್ಯಸ್ಥರಾದ ಆಂಜನಪ್ಪ, ಗುರುಮೂರ್ತಿ, ಯುವ ಪ್ರತಿಭೆ ನಾಗೇಶ್ ಸೇರಿದಂತೆ ಎಲ್ಲ ಗ್ರಾಮಸ್ಥರು, ನೂರಾರು ಅಂಬೇಡ್ಕರ್ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಶಿಕ್ಷಣ ಪಡೆದಿರ್ತಕ್ಕಂಥ ವ್ಯಕ್ತಿ ಯಾರಿಗೂ ತಲೆ ತಗ್ಸಲ್ಲ. ಯಾಕೆ? ಯಾವುದು ಸರಿ, ಯಾವುದು ತಪ್ಪು ಅಂತಕ್ಕಂಥದ್ದು ಆ ಅರಿವು ಆತನಲ್ಲಿ ಬರುತ್ತೆ. ಹಾಗಾಗಿ ಇವತ್ತು ದಿವಸ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಋಣಿಗಳಾಗಿದ್ದೇವೆ. ಅವ್ರು ಪಡ್ಕೊಂಡಿರ್ತಕ್ಕಂತಹ ಆ ಜ್ಞಾನವನ್ನ ಇಡೀ ದೇಶಕ್ಕಷ್ಟೇ ಅಲ್ಲ, ಇಡೀ ಬೇರೆ ಬೇರೆ ಪ್ರಪಂಚದ ಇತರೆ ರಾಷ್ಟ್ರಗಳಲ್ಲೂ ಕೂಡ ಪ್ರಸಾರ ಆಗುವಂತೆ ಮಾಡಿದರು. ಇಡೀ ಎಲ್ಲ ದೇಶಗಳಲ್ಲಿರ್ತಕ್ಕಂತಹ ಸಂವಿಧಾನಗಳನ್ನ ಕ್ರೋಢೀಕರಿಸಿ ಎಲ್ಲ ಸಂವಿಧಾನಗಳಲ್ಲೂ ಯಾವ್ಯಾವುದು ಒಳ್ಳೆಯದ ಅಂಶಗಳಿದೆ ಅದೆಲ್ಲ ಕೂಡ ತೆಗೆದುಕೊಂಡ್ರು. ಎಲ್ಲರಿಂದ ಸಾಧ್ಯನಾ ಇದು? ಎಲ್ಲರಿಂದ ಸಾಧ್ಯ ಇಲ್ಲ. ಒಂದು ಪುಸ್ತಕ ಯಾವುದಾದ್ರೂ ಇಟ್ಕೊಂಡಿದ್ರೆ ಅದನ್ನ ಅರ್ಧಂಬರ್ಧನೆ ಓದುವುದು. ಆದ್ರೆ ಇವರು ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ದೇಶಗಳ ಸಂವಿಧಾನಗಳನ್ನ ಶೇಖರಿಸಿ ಅದರಲ್ಲಿ ಯಾವ್ಯಾವ್ದು ಒಳ್ಳೊಳ್ಳೆ ವಿಚಾರಗಳಿದಾವೋ ಅದೆಲ್ಲ ಕೂಡ ತೆಗೆದುಕೊಂಡು ತಮ್ಮದೇ ಆದಂತಹ ಕೆಲವೊಂದು ವಿಚಾರಗಳನ್ನ, ಅಭಿಪ್ರಾಯಗಳನ್ನ ಸಂವಿಧಾನದಲ್ಲಿ ಅವರು ಅಳವಡಿಸಿದರು.
ಕಾರ್ಯಕ್ರಮವನ್ನ ಈ ಒಂದು ಗ್ರಾಮದಲ್ಲಿ ಮಾಡ್ತಾ ಇರ್ತಕ್ಕಂತಹ ಮರಸೂರು ಕೃಷ್ಣಪ್ಪ ಮತ್ತು ಅವರ ಎಲ್ಲ ತಂಡದವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ಗ್ರಾಮದ ಒಂದು ಸಹಕಾರ ಕೊಟ್ರೆ ನಿಜವಾಗಿಯೂ ಕೂಡ ಗ್ರಾಮ ಇನ್ನಷ್ಟು ಅಭಿವೃದ್ಧಿ ಆಗೋದಕ್ಕೆ ಕೃಷ್ಣಪ್ಪನವರು ಶ್ರಮಿಸ್ತಾರೆ. ಇನ್ನ ನನ್ನ ದೇವರು ಬಾಬಾ ಸಾಹೇಬ್ರ ಬಗ್ಗೆ ಹೇಳೋದಕ್ಕೆ ಮಾತುಗಳೇ ಸಾಕಾಗಲ್ಲ. ಯಾಕಪ್ಪ ಅಂತಂದ್ರೆ ನೋಡಿ, ಪ್ರಪಂಚದಲ್ಲಿ ನಮ್ಮ ಭಾರತ ದೇಶ ಎಂತಹ ಒಂದು ಪುಣ್ಯ ದೇಶ ಅಂತಂದ್ರೆ, ಇಡೀ ಪ್ರಪಂಚದಲ್ಲಿ ಯಾವ ದೇಶದಲ್ಲಿ ಇಲ್ಲದೆ ಇರ್ತಕ್ಕಂತಹ ಅತಿ ಒಂದು ಜಾತಿಗಳು, ಅತಿ ಧರ್ಮಗಳು, ಅತಿ ಭೇದ ಭಾವಗಳು ಇರ್ತಕ್ಕಂತಹ, ತಾರತಮ್ಯದಿಂದ ತುಂಬಿರ್ತಕ್ಕಂತಹ ಒಂದು ಪುಣ್ಯ ದೇಶ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶ ಮಾತ್ರ. ಇಂತಹ ಒಂದು ಪುಣ್ಯ ದೇಶದಲ್ಲಿ ಒಬ್ಬ ಭಾಗ್ಯವಂತ, ಪುಣ್ಯವಂತ ಭಾರತ ಮಾತೆಯ ಒಂದು ಮಡಿಲಲ್ಲಿ 1891 ಏಪ್ರಿಲ್ 14ನೇ ತಾರೀಕು ಮಹಾರಾಷ್ಟ್ರದ ಒಂದು ಜಿಲ್ಲೆಯಲ್ಲಿ ನಮ್ಮ ಅಂಬೇಡ್ಕರ್ ಅವರು ಜನಿಸ್ತಾರೆ. ನೋಡಿ, ಅಂಬೇಡ್ಕರ್ ಅವರು ಜನಿಸಿ ಅವರ ಬಾಲ್ಯ ಹೇಗಿತ್ತಪ್ಪ ಅಂತಂದ್ರೆ ನಿಜವಾಗಿಯೂ ಕೂಡ ತುಂಬಾ ಬಡತನ. ಅವ್ರ ಬಗ್ಗೆ ನಾವೆಲ್ಲರೂ ತಿಳ್ಕೊಂಡಿರ್ತೀವಿ. ಆದ್ರೆ ಅವರಲ್ಲೊಂದು ಛಲ ಇತ್ತು. ನಾನು ಈ ಒಂದು ದೇಶದಲ್ಲಿ ಹುಟ್ಟಿದ್ದೀನಿ, ನಾನೊಬ್ಬ ದಲಿತನಾಗಿ ಹುಟ್ಟಿದ್ದೀನಿ. ಸೊ ಹಾಗಾಗಿ ನಮ್ಮನ್ನ ಎಲ್ಲರೂ ಕೂಡ ಬಹಳ ತುಚ್ಛವಾಗಿ ಕಾಣ್ತಾ ಇದ್ದಾರೆ. ಸೊ ಹಾಗಾಗಿ ನಾನೊಬ್ಬನೇ ಬೆಳಿಬೇಕು ಅಂತ ಅವರು ಮನ್ಸು ಮಾಡಿದ್ದಿದ್ರೆ ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾ ಇದ್ರು ಅವರ ಒಂದು ಬಿ.ಆರ್. ಅಂಬೇಡ್ಕರ್ ಅವರ ಕುಟುಂಬ. ಯಾಕಪ್ಪ ಅಂತಂದ್ರೆ ಅಂಬೇಡ್ಕರ್ ಅವರಷ್ಟು ಓದಿರ್ತಕ್ಕಂತಹ ಮತ್ತೊಬ್ಬ ವ್ಯಕ್ತಿ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ. ವಿಶ್ವಜ್ಞಾನಿ ಯಾರಾದ್ರೂ ಇದ್ರೆ ಅದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಮಾತ್ರ. ನೋಡಿ, ಅವರು ಹುಟ್ಟಿದ್ದು ಬಡತನದ ಕುಟುಂಬದಲ್ಲಿ, ಆದ್ರೆ ಅವರಲ್ಲಿದ್ದಂತಹ ಒಂದು ಹೋರಾಟದ ಒಂದು ಕಿಚ್ಚು, ಆ ಒಂದು ಛಲ ಏನ್ ಮಾಡ್ತಪ್ಪ ಅಂದ್ರೆ ಇವತ್ತು ಇಡೀ ಒಂದು ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಹಲವು ದೇಶಗಳಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಗಳನ್ನ ಪೂಜೆ ಮಾಡ್ತಕ್ಕಂತಹ ಒಂದು ಸಂದರ್ಭವನ್ನ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಒಂದು ನಾವು ಅಷ್ಟೇ, ಏನಪ್ಪಾ ಅಂದ್ರೆ ಇವತ್ತು ನಮ್ಮಲ್ಲಿ ಮೌಢ್ಯ ಇದೆ. ಆ ಮೌಢ್ಯವನ್ನ ಫಸ್ಟ್ ನಾವು ಬಿಡಬೇಕು. ನಾವು ಯಾವುದೋ ಕಲ್ಲು ದೇವರನ್ನ ಪೂಜಿಸೋದು, ಮೂಢನಂಬಿಕೆಗಳನ್ನ ನಂಬೋದು, ಇದನ್ನ ಬಿಟ್ಟು ನಿಜವಾಗಿಯೂ ನಮಗೋಸ್ಕರ ತಮ್ಮ ಇಡೀ ಒಂದು ಜೀವನವನ್ನೇ ಮುಡುಪಾಗಿ ಇಟ್ಟು ಹೋಗಿರ್ತಕ್ಕಂತಹ ಪುಣ್ಯಾತ್ಮ ಮಹಾನಾಯಕ ಏನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಇದ್ದಾರೋ ಅವರನ್ನ ನಾವು ಆದರ್ಶವಾಗಿ ತಗೋಬೇಕು. ಅವರನ್ನ ನಾವು ಇವತ್ತು ದೇವರಂತ ಪೂಜೆ ಮಾಡಿ ಅವರ ಒಂದು ಋಣವನ್ನ ನಾವು ಸ್ವಲ್ಪ ಮಟ್ಟಿಗಾದರೂ ತೀರಿಸುವಂತ ಒಂದು ಪ್ರಯತ್ನವನ್ನ ತಾವೆಲ್ಲರೂ ಕೂಡ ಮಾಡುವಂತಹ ಒಂದು ದೃಢ ಸಂಕಲ್ಪವನ್ನ ನಾವೆಲ್ಲರೂ ಮಾಡೋಣ. ದೇಶ ಯಾವ ರೀತಿ ಬದಲಾಯಿತು, ಅದಕ್ಕಿಂತ ಮುಂಚೆ ಹೇಗಿತ್ತು ಅನ್ನೋದನ್ನ ಒಂದೇ ಒಂದು ಮಾತಲ್ಲಿ ಹೇಳ್ತಾ ನಾನು ನನ್ನ ಮಾತುಗಳಿಗೆ ವಿರಾಮ ಕೊಡೋದಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸಿದಂತ ಒಂದು ಸಂದರ್ಭಕ್ಕಿಂತ ಮುಂಚೆ ನಮ್ಮ ಭಾರತ ದೇಶದಲ್ಲಿ ಇದ್ದಂತಹ ಮಹಿಳೆಯರು ಒಂದು ಕನಸನ್ನ ಕಾಣ್ತಾ ಇದ್ರಂತೆ. ಸೊ ಯಾವ ರೀತಿ ಕನಸನ್ನ ಕಾಣ್ತಾ ಇದ್ರು ಅಂತಂದ್ರೆ, ಭಾರತ ದೇಶದಲ್ಲಿ ಇರ್ತಕ್ಕಂಥ ಮಹಿಳೆಯರು, ಅಕ್ಕಂದಿರು, ಅಮ್ಮಂದಿರು ಯಾವ ರೀತಿಯ ಕನಸನ್ನ ಕಾಣ್ತಾ ಇದ್ರು ಅಂತಂದ್ರೆ, ನಾನು ತುಂಬು ಗರ್ಭಿಣಿಯಾಗಿದ್ದೀನಿ, ನಾಳೆ ನನಗುಟ್ಟೋ ಮಗ ಅಥವಾ ಮಗಳು ನನ್ನ ಗಂಡಂತರ ಚಪ್ಪಲಿ ಹೊಲಿಯೋನಾದ್ರೆ ಸಾಕಪ್ಪ, ಆದ್ರೆ ಬೀದಿಯಲ್ಲಿ ಚಪ್ಪಲಿ ಹೊಲಿಯೋದು ಬೇಡ, ಆ ಬೀದಿಯಲ್ಲಿ ಯಾವ್ದಾದ್ರು ಒಂದು ಗುಡಿಸ್ಲಾಕೊಂಡು ಚಪ್ಪಲಿ ಹೊಲಿಯೋನಾದ್ರೆ ಸಾಕು ಅಂತೇಳಿ ಕನಸನ್ನ ಕಾಣ್ತಾ ಇದ್ರಂತೆ. ಇನ್ನೊಬ್ಬ ಯಾರೋ ಒಬ್ಬ ಜಾಡಮಾಲಿ ಯುವತಿ, ಅಂದ್ರೆ ಕಸ ಗುಡಿಸ್ತಕ್ಕಂತಹ ಒಬ್ಬ ಮಹಿಳೆನೂ ಕನಸು ಕಾಣ್ತಾ ಇದ್ಲಂತೆ, ನಾಳೆ ನನಗುಟ್ಟೋ ಮಗು ನನ್ನ ನಂತರ ಅಥವಾ ನನ್ನ ಗಂಡಂತರ ಬಸ್ ಸ್ಟ್ಯಾಂಡ್ ಅಲ್ಲಿ ಅಥವಾ ಫುಟ್ಪಾತ್ ಅಲ್ಲಿ ಕಸ ಗುಡಿಸೋರು ಆಗ್ಬಾರ್ದು, ಕಸ ಗುಡ್ಸೋನೇ ಆಗ್ಲಿ ಆದ್ರೆ ಫುಟ್ಪಾತ್ ಅಲ್ಲಿ ಗುಡ್ಸೋನ್ ಆಗ್ಬಾರ್ದು, ಯಾವುದೋ ಒಂದು ಸ್ಕೂಲಲ್ಲೋ ಯಾವುದೋ ಒಂದು ಆಫೀಸಲ್ಲೋ ಕಸ ಗುಡ್ಸೋನ್ ಆಗ್ಲಿ ಅಂತಕ್ಕಂಥ ಒಂದು ಕನಸನ್ನ ಕಾಣ್ತಾ ಇದ್ರಂತೆ. ಆದ್ರೆ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸಿದ ನಂತರ ಅದೇ ಮಹಿಳೆ ಕಾಣ್ತಕ್ಕಂಥ ಒಂದು ಕನಸು ಯಾವ ರೀತಿ ಬದಲಾಗುತ್ತೆ ಅಂತಂದ್ರೆ, ನನಗುಟ್ಟೋ ಮಗು ನನ್ನ ಗಂಡಂತರ ಬೀದಿಯಲ್ಲಿ ಚಪ್ಪಲಿ ಹೊಲಿಯೋನು ಆಗ್ಬಾರ್ದು, ಆದ್ರೆ ಆಗ್ಲಿ. ನಂತರ ನನ್ನ ಮಗ ನನ್ನ ಗಂಡಂತರ ಕಸ ಗುಡಿಸೋನ್ ಆಗ್ಬಾರ್ದು, ಆದ್ರೆ ಆಗ್ಲಿ, ಏನಾಗ್ಲಿ, ಆದ್ರೆ ಆಗ್ಲಿ ಈ ದೇಶಕ್ಕೆ, ಸಾರಿ, ಆದ್ರೆ ಆಗ್ಲಿ ಈ ಒಂದು ಗ್ರಾಮಕ್ಕೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗ್ಲಿ, ಆದ್ರೆ ಆಗ್ಲಿ ಈ ಒಂದು ಗ್ರಾಮಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗ್ಲಿ, ಆದ್ರೆ ಆಗ್ಲಿ ಇಡೀ ತಾಲೂಕುಗೆ ತಾಲೂಕನ್ನ ಆಳ್ವಿಕೆ ಮಾಡ್ತಕ್ಕಂಥ ಒಬ್ಬ MLA ಆಗ್ಲಿ, ಆದ್ರೆ ಆಗ್ಲಿ ಇಡೀ ಜಿಲ್ಲೆಯನ್ನ ಆಳ್ತಕ್ಕಂಥ ಒಬ್ಬ MP ಆಗ್ಲಿ, ಆದ್ರೆ ಆಗ್ಲಿ ರಾಜ್ಯಪಾಲರಾಗ್ಲಿ, ಆದ್ರೆ ಆಗ್ಲಿ ಪ್ರಧಾನಿ ಆಗ್ಲಿ, ಆದ್ರೆ ಆಗ್ಲಿ ರಾಷ್ಟ್ರಪತಿನೂ ಆಗ್ಲಿ ಅಂತಕ್ಕಂಥ ಒಂದು ಕನಸನ್ನ ಕಾಣ್ತಾರಂತೆ. ಕಾರಣ ಏನಪ್ಪಾ ಅಂತಂದ್ರೆ,
ಹಾಸ್ಟೆಲ್ ಬೆಳೆದು ಬಂದಿರೋದು. ಇವತ್ತು ಶಿಕ್ಷಣದ ಬಗ್ಗೆ ಹೆಚ್ಚು ಜನ ಒಂದು ಚಪ್ಪಲಿ ಹೊಲಿತಕ್ಕಂಥ ಒಬ್ಬ ಯುವಕನ ಮಗಳು 591 ಸಭೆಯಲ್ಲಿ ಹೇಳಕ್ಕೆ ಇಷ್ಟಪಡುತ್ತಿದ್ದೇನೆ. ಆ ಮಗು ಉನ್ನತ ವ್ಯಾಸಂಗಕ್ಕಾಗಿ ಮಾಡಬೇಕಂದ್ರೆ ಯಾವುದೇ ಫಿನಾನ್ಷಿಯಲ್ ಪ್ರಾಬ್ಲಮ್ ತುಂಬಾ ಇರುತ್ತೆ ಅವ್ರಿಗೆ. ಈಗಿನ ಕಾಲದಲ್ಲಿ ಜನ ಹೆಂಗಿರ್ತಾರಪ್ಪ ಅಂದ್ರೆ 100 ರೂಪಾಯಿ ಕೂಡ ಸಾಲ ಕೊಡೋದಿಲ್ಲ ಪಕ್ಕದ ಮನೆಯವರೇ. ಆ ತರ ಸಮಸ್ಯೆಗಳು ಕಾಡ್ತಿದೆ ಈಗ. ಆ ಮಗು ವಿದ್ಯಾಭ್ಯಾಸಕ್ಕಾಗಿ ಯಾರನ್ನ ಕೇಳ್ಕೋಬೇಕೀಗ? ಆ ಒಂದು ಪರಿಸ್ಥಿತಿ ಇಲ್ದಿ ಕ್ಲಿಷ್ಟಕರವಾಗಿರ್ತಕ್ಕಂಥ ಪ್ರಶ್ನೆ. ಈಗ ಅಮೆರಿಕ, ಫ್ರಾನ್ಸ್, ನೈಜೀರಿಯಾ ಮುಂತಾದ ದೇಶಗಳಿದೆ. ಇವತ್ತು ಕೂಡ ಅಂಬೇಡ್ಕರ್ ತಂದಿರ್ತಕ್ಕಂಥ ಈ ಒಂದು ಮಹತ್ವದ ಕಾರ್ಯ, ಈ ಕ್ರೆಡಿಟ್ ಎಲ್ಲ ಓಕೆ ನಮ್ಮ ಯಾರಿಗ್ ಹೋಗ್ಬೇಕು? ತತ್ವಜ್ಞಾನಿ. ತತ್ವಜ್ಞಾನಿ ಯಾರು? ತತ್ವಜ್ಞಾನಿ ಯಾರು?
ಅಂಬೇಡ್ಕರ್ ಅವರು. ಓಕೆ, ನಮ್ಮಂತಹ ಬಡ ಕುಟುಂಬಗಳು ಸಹ ಇವತ್ತು ಬೇರೆ ಬೇರೆ ದೇಶಗಳಿಗೆ ಏನು ಪ್ರಾಬ್ಲಮ್ ಇಲ್ದಿರನೆ ಊಟಿಸಿ ಅವರ ಪದವಿ ಕೋರ್ಸ್ಗಳನ್ನ ಡಾಕ್ಟರ್ ಆಗಿರ್ಬೋದು ಎಲ್ಲ ಅಂಬೇಡ್ಕರ್ ಜಿಲ್ಲೆ. ಎಲ್ಲರೂ ಒಂದ್ಸಾರಿ ಜೋರಾಗಿ ಕ್ಲಾಪ್ ಮಾಡಿ. ಅಂಬೇಡ್ಕರ್ ಮಾಡಿಕೊಟ್ಟಿರ್ತಕ್ಕಂತಹ ಮೊದಲ ವ್ಯಕ್ತಿ ಅಂಬೇಡ್ಕರ್ ಆಗಿರುತ್ತಾರೆ. ಅಷ್ಟೇ ಅಲ್ಲ, 1891ರಲ್ಲಿ ದೇಶಕ್ಕೆ
ಜೈ ಭೀಮ್, ಜೈ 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 ಭೀಮ್, ಜೈ ಜೈ ಜೈ. ವರ್ಷಗಳ ಹಿಂದೆ ಮನು ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ ವ್ಯವಸ್ಥೆಯನ್ನು ಮಟ್ಟ ಹಾಕಲು ಭೀಮ ಕೋರೆಗಾಂವ್ ವಿಶೇಷವಾದ ಒಂದು ಹಾಡನ್ನು ನನ್ನ ಸ್ನೇಹಿತರು ಆಡಿದ್ರು. ಅದೇ ರೀತಿ ಇತಿಹಾಸ ಮುಚ್ಚೋಗಿರ್ತಕ್ಕಂಥ ಇತಿಹಾಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವರ್ಷ ಪೂರ್ಣಲ್ಲಿರ್ತಕ್ಕಂಥ ಓರಿಗಳ ಪ್ರತಿಸ್ತಂಭದ ಮುಂದೆ ನಮ್ಮ ಮರಿಮಾಸುವಾಗಿದ್ದ ಇತಿಹಾಸವನ್ನು ಮರು ಸೃಷ್ಟಿಸಿ ನಮಗ ಈ ಬೆಳಕನ್ನು ತಂದು ಕೊಟ್ಟರು ಬಾಬಾ ಸಾಹೇಬರು. ಬಾಬಾ ಸಾಹೇಬರು ಲಂಡನ್ನಲ್ಲಿ ಗ್ರಂಥಾಲಯದಲ್ಲಿ ಓದುತ್ತಿರುವಾಗ ತನ್ನ ಹೆಂಡತಿಯಾದ ರಮಾಬಾಯಿ ಅವರು ನಿಧಾನವಾಗಿ ಒಂದು ಕೊರಿಯರ್ ಮುಖಾಂತರ ಒಂದು ಇದು ಕಳಿಸ್ತಾರೆ ಅವರು. ಯಾಕಂದ್ರೆ ಏನಂದ್ರೆ ಅವ್ರ ಜೊತೆಯಲ್ಲಿ ಒಬ್ಬ ಸ್ನೇಹಿತರಿರ್ತಾರೆ ಗ್ರಂಥಾಲಯದಲ್ಲಿ. ಬಾಬಾ ಸಾಹೇಬರು ನಿಧಾನವಾಗಿ ಟಂಗಲ್ ಬಂದಾಗ ಅವರು ಅದು ಓದ್ತಾ ಇರ್ತಾರೆ. ಏನೊಂದು ವಿಚಾರ ಅಂದ್ರೆ ತನ್ನ ಮಗ ಸತ್ತೋಗಿರ್ತಾನೆ. ಸಾಹೇಬರು ಗ್ರಂಥಾಲಯದಲ್ಲಿ ಪುಸ್ತಕ ಓದೋ ಸಂದರ್ಭದಲ್ಲಿ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇರ್ತದೆ. ಬಾಬಾ ಸಾಹೇಬ್ರೆ, ಯಾಕೆ ನೀವು ಅಳ್ತಾ ಇದ್ದೀರ ಅವ್ರ ಸ್ನೇಹಿತರು ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ಮಗ ತೀರೋಗಿದ್ದಾನೆ ಅಂತ. ಬಾಬಾ ಸಾಹೇಬರು ಏನ್ ಹೇಳ್ತಾರೆ ಗೊತ್ತಾ? ಅವ್ರು ಹೇಳಿದ್ರೆ, ಜಲ್ದಿ ಬಾಬಾ ಸಾಹೇಬ್ರೆ, ಜಲ್ದಿ ನೀವು ದೇಶಕ್ಕೆ ಹೋಗಿ. ಏನ್ ಹೇಳ್ತಾರೆ ಅವ್ರ ಸ್ನೇಹಿತರು? ಇಲ್ಲ ಬಾಬಾ ಸಾಹೇಬ್ರೆ, ನನ್ನ ಮಗ ಸತ್ರೆ ಒಬ್ಬ ಸಾಯ್ತೇನೆ, ನನ್ನ ನಂಬಿರ್ತಕ್ಕಂಥ ಈ ಕೋಟಿ ಜನ ನಾನು ತಪ್ಪಲಿ ಮಾಡ್ತೀನಿ ಅಂತ ಏಕೈಕ ಹಿಡಿತಂಥ ವ್ಯಕ್ತಿ ಬಾಬಾ ಸಾಹೇಬರು. ಒಂದು ವೇಳೆ ಬಾಬಾ ಸಾಹೇಬರು ಕಾರಣಾಂತರದಿಂದ ಯಾವುದೋ ಒಂದು ಕೆಲಸದ ಮೇಲೆ ತಮಿಳುನಾಡಿನ ಚೆನ್ನೈಗೆ ಬರ್ತಾರೆ. ಆ ಚೆನ್ನೈನಲ್ಲಿ ಎಲ್ಲ ನಿಮ್ಮಂತರ ಪತ್ರಿಕೆ ಮಾಧ್ಯಮದವರು ಮತ್ತು ಟಿವಿ ಮಾಧ್ಯಮದವರು, ಬಾಬಾ ಸಾಹೇಬ್ರೇ ನೀವು ಶೂಟ್ ಹಾಕಿದಿರಿ, ಬೂಟ್ ಹಾಕಿದಿರಿ, ಟೈ ಹಾಕಿದಿರಿ, ನಿಮ್ಮ ಕೈಯಲ್ಲಿ ಪುಸ್ತಕ ಇದೆ, ಅಲ್ಲಿ ಮಹಾತ್ಮ ಗಾಂಧಿಯವರು ನಿಮ್ಮ ದಲಿತ ಕೇರಿಗಳಿಗೆ ಹೋಗಿ ಅಲ್ಲಿ ಚರ್ಚೆ ಮಾಡ್ತಾರೆ, ಅರ್ಕಲ್ ಬಟ್ಟೆ ಹಾಕೊಂಡು ಏನ್ ಹೇಳ್ತಾರೆ ವಿಚಾರ ಅಂತ ಹೇಳಿ ಕೇಳ್ತಾರೆ. ಅವ್ರು ಹೇಳ್ತಾರೆ, ಬಾಬಾ ಸಾಹೇಬರು ಮಹಾತ್ಮ ಗಾಂಧಿ ಅರ್ಕಲ್ ಬಟ್ಟೆ ಹಾಕೊಂಡು ನನ್ನ ಜನಗಳ ಮುಂದೆ ಚರ್ಚೆ ಮಾಡಿದ್ರೆ ನನ್ನ ಬಾಬಾ ಜನಗಳು ಮಹಾತ್ಮ ಗಾಂಧಿ ಅಂತ ಮಹಾಜ್ಞಾನಿ ವ್ಯಕ್ತಿನೇ ಅರ್ಕಲು ಬಟ್ಟೆ ಹಾಕಿದ್ರೆ ನಾವು ಯಾಕೋ ಅದೇ ತರ ಇರೋಣ ಅನ್ಕೊಂಡು ಯೋಚನೆ ಮಾಡ್ತಾರೆ. ಬಾಬಾ ಸಾಹೇಬರು ಹೇಳ್ತಾರೆ, ನನ್ನ ಜನ ಇಂದಲ್ಲ ನಾಳೆ, ನಾಳೆಲ್ಲ ಮುಂದೆ ನನ್ನ ಶೂಟು, ನನ್ನ ಬೂಟು, ನನ್ನ ಪೆನ್ನು, ನನ್ನ ಪುಸ್ತಕ ಮತ್ತು ನನ್ನ ಟೈಯನ್ನು ನೋಡಿ ನನ್ನ ಜನ ಇಂದಲ್ಲ ನಾಳೆ ಪರಿವರ್ತನೆ ಆಗ್ತಾರೆ. ಇವತ್ತು ನಾವು ವೇದಿಕೆಗಳು ಇವತ್ತು ನಮ್ಮ ಮುಂದೆ ಇರ್ತಂತಹ ಚೇರ್ಗಳ ಮುಂದೆ ಕುಂತ್ಕೊಂತೀರಿ, ಪ್ಯಾಂಟ್ ಹಾಕ್ತೀರಿ, ಶೂಟ್ ಹಾಕ್ತೀರಿ, ಟೈ ಹಾಕ್ತೀರಿ, ಗನ್ಗಳು ಇಟ್ಕೊಂಡಿದ್ರಿ, ಇವತ್ತು ನಾವು ಬಂಗ್ಲೆ ಕಟ್ಟಿದ್ರಿ, ನಾವು ಇವತ್ತು ಐಷಾರಾಮಿ ಕಾರ್ಗಳು ಇಟ್ಕೊಂಡಿದ್ರಿ. ಯಾರಂದ್ರೆ ಇವತ್ತು ಆ ಜ್ಞಾನಿ, ಆ ವಿಶ್ವಮಾನವ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ನಮ್ಮ ನಿಮ್ಮೆಲ್ಲ ನಾಯಕ, ಎಲ್ಲ ಜಾತಿ ವರ್ಗದ ನಾಯಕನ ಆಶ್ರಯ ಅದು ಸಂವಿಧಾನ ಅಡಿಯಲ್ಲಿ ಇವತ್ತು ಹೇಳ್ತಾ ಇದ್ದೀವಿ ಬಂಧುಗಳೇ. ತರ ನಿನ್ನ ಮಕ್ಕಳನ್ನು ಓದಿಸ್ಬೇಕು, ಅವ್ರಿಗೂ ಉನ್ನತವಾದ ಶಿಕ್ಷಣ ಕೊಡಿಸ್ಬೇಕು, ಅವ್ರಿಗೆ ಉನ್ನತವಾದ ಮಾರ್ಗದರ್ಶನ ನೀವು ಕೊಡಬೇಕು. ನೀವು ಮಕ್ಕಳನ್ನು ಸ್ಕೂಲ್ಗೆ, ಶಾಲೆಗೆ ಕಲಿಸಿಲ್ಲ ಅಂದ್ರೆ ಅವರು ಇವತ್ತು ಕಾಳಪ್ಪನ ಹೇಳಿದ್ರು, నేను చదువులేదు, నాకేం తెలియదు అని నేను ప్యాంట్ వేసినాను, షర్ట్ వేసినాను ಹೇಳ್ದ. ಅದೇ ರೀತಿ ದಯವಿಟ್ಟು ನಮ್ಮ ಮಕ್ಕಳಿಗ ವಿದ್ಯಾವಂತರು ಮಾಡ್ರಿ, ಅಮಾಯಕರು ಮಾಡಕ್ ಹೋಗ್ಬೇಡ್ರಿ, ಅವ್ರಿಗೆ ಜ್ಞಾನೋದಯ ಮಾಡಿಸ್ರಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ.